ಸಾಮಾನ್ಯವಾಗಿ ಭಿಕ್ಷುಕರು ದೇವಸ್ಥಾನಗಳಲ್ಲಿ, ಟ್ರಾಫಿಕ್ ಸಿಗ್ನಲ್ಗಳಲ್ಲಿ, ಬಸ್ ನಿಲ್ದಾಣಗಳಲ್ಲಿ ಕಾಣಿಸ್ಕೊಳ್ಳೋದನ್ನ ನೀವು ನೋಡಿರ್ತೀರ. ಕೆಲವೊಮ್ಮೆ ಬಸ್ಗಳಲ್ಲೂ ಭಿಕ್ಷೆ ಬೇಡ್ತಿರ್ತಾರೆ. ಆದ್ರೆ ಆಶ್ಚರ್ಯ ಆಗೋ ವಿಷಯ ಏನಪ್ಪಾ ಅಂದ್ರೆ ಮೆಟ್ರೋದಲ್ಲಿ ಭಿಕ್ಷುಕರು ಕಾಣಿಸಿಕೊಂಡಿದ್ದಾರೆ. ಮೆಟ್ರೋದಲ್ಲಿ ಟಿಕೆಟ್ ಬೆಲೆ ಹೆಚ್ಚು ಅನ್ನೋದನ್ನ ಬಿಟ್ರೆ ಆರಾಮಾಗಿ ಪ್ರಯಾಣವನ್ನ ಮಾಡ್ಬೋದು. ಸರಿಯಾದ ಸಮಯಕ್ಕೆ ಕೆಲಸ ಕಾರ್ಯದ ಜಾಗಕ್ಕೆ ತಲುಪೋದಕ್ಕೆ metro ಒಂದೊಳ್ಳೆ ಮಾರ್ಗ ಅಂತಾನೆ ಹೇಳ್ಬೋದು. ಆದ್ರೆ ಇದೀಗ metro ಪ್ರಯಾಣಿಕರೊಬ್ಬರು ಪೋಸ್ಟ್ ಮಾಡಿರೋ ವಿಡಿಯೋ ನೋಡಿ ಜನರು ಶಾಕ್ ಆಗಿದ್ದಾರೆ. ಮೆಟ್ರೋದಲ್ಲಿ ಭಿಕ್ಷೆ ಬೇಡೋದಕ್ಕೂ ಅವಕಾಶ ಇದೆಯಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಭಿಕ್ಷೆ ಬೇಡ್ತಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂತೆ ನಮ್ಮ metro ನಡೆಗೆ metro ಪ್ರಯಾಣಿಕರು ಅಸಮಾಧಾನ ಹೊರಹಾಕಿದ್ದಾರೆ. ಟ್ರಾಫಿಕ್ ಸಿಗ್ನಲ್, ಬಸ್ ನಿಲ್ದಾಣ ಆಯಿತು, ಇದೀಗ ಭಿಕ್ಷುಕರು ಮೆಟ್ರೋದಲ್ಲೂ ತಮ್ಮ ಕಾಯಕ ಮಾಡ್ತಿದ್ದಾರೆ ಎಂದು ಕಮೆಂಟ್ನಲ್ಲಿ ಕಿಡಿಕಾರ್ತಿದ್ದಾರೆ. ವೈರಲ್ ಆಗಿರೋ ವಿಡಿಯೋ ಅಸಲಿ ಸತ್ಯ ಏನು ಎಂದು ಮುಂದೆ ಗೊತ್ತಾಗಬೇಕಿದೆ. ರೀಲ್ಸ್ ಹುಚ್ಚಿಗೆ ವಿಡಿಯೋ ಮಾಡಿದ್ರಾ ಅಥವಾ ನಿಜಕ್ಕೂ ಭಿಕ್ಷೆನೆ ಬೇಡಿದ್ರಾ ಎನ್ನುವ ಸ್ಪಷ್ಟನೆ ಇನ್ನೂ ಸಿಕ್ಕಿಲ್ಲ. ಕೆಲ ದಿನಗಳ ಹಿಂದೆ metro ಟ್ರೈನ್ನಲ್ಲಿ ಕುಳಿತು ಯುವತಿ ತಿಂಡಿ ತಿಂದು ನಿಯಮ ಮೀರಿದ್ದು ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಐನೂರು ರೂಪಾಯಿ ದಂಡವನ್ನ ಕೂಡ ವಿಧಿಸಲಾಗಿತ್ತು. ಈ ಘಟನೆ ಏಪ್ರಿಲ್ ಇಪ್ಪತ್ತಾರರಂದು ಬೆಂಗಳೂರಿನ ಮಾದಾವರದಿಂದ ಮಾಗಡಿ ರಸ್ತೆ ಪ್ರಯಾಣಿಸುವ metro ಮಾರ್ಗದಲ್ಲಿ ನಡೆದಿತ್ತು. ಇದೀಗ ವ್ಯಕ್ತಿ ಭಿಕ್ಷೆ ಬೇಡಿದ್ದು, ಇದಕ್ಕೆ ಬಿಎಂಆರ್ಸಿಎಲ್ ಯಾವ ಕ್ರಮ ತೆಗೆದುಕೊಳ್ಳುತ್ತೆ ಎಂದು ಕಾದ್ ನೋಡ್ಬೇಕಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ವಿಜಯ ವಿಶ್ವವಾಣಿ. ಇದು ಜನ ಮನ ಧ್ವನಿ.